ಈ ಭೂಮಿ ತಾಯಿಯನ್ನು ನಂಬಿದವ್ರನ್ನು ಕೈ ಬಿಡೋದಿಲ್ಲ ಅನ್ನೋದು ಅದನ್ನು ಸಾಧಿಸಿ ಬಿಟ್ಟಿಯಮ್ಮ. ನಿನಗೆ ಕೋಟಿ ಕೋಟಿ ನಮನಗಳು ತಾಯಿ.
ಗಂಗಾ, ಧರ್ಮದ ಹಾದಿಯಲ್ಲಿ ನಡೆಯುವನಿಗೂ ಎಂದೂ ಅನ್ಯಾಯ ಆಗಲಾರದು. ಅದು ಮೊದಲಿನಿಂದ ನಡೆದುಕೊಂಡು ಬಂದ ನಿಜವಾದ ವಾಕ್ಯವಾಗಿದೆ. ಕಲಿಯುಗದಲ್ಲಿ ದುಷ್ಟರ ಕೂಟ ನಮ್ಮ ರೈತರಲ್ಲಿ ಒಡಕು ಮೂಡಿಸಿ ಭೇದ ಭಾವದ ವಿಷಬೀಜವನ್ನು ಬಿತ್ತಿ ಕೋರ್ಟಿನಲ್ಲಿ ತಮ್ಮದೇ ಗೆಲ್ಲುವ ಕನಸಿಗೆ ಆ ಶ್ರೀ ಶ್ರೀದೇವಿಯು ಸರಿಯಾದ ಉತ್ತರನೇ ಕೊಡಿಸಿದ್ದಾಳೆ. ಆ ತಾಯಿಯ ದಯದಿಂದ ನಮ್ಮ ರೈತರ ಬದುಕು ಧನಿಕರ ಕೈಯಲ್ಲಿ ಧೂಳಿಪಟವಾಗದೆ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟಂತಾಗಿದೆ.
ರೀ, ಇನ್ನು ಮುಂದಾದ್ರೂ ಮೂರ್ ಹೊತ್ತು ಊಟ ಮಾಡ್ರಿ, ಕಣ್ತುಂಬ ನಿದ್ದೆ ಮಾಡ್ರಿ ಸ್ವಾಮಿ.
ಕಣ್ತುಂಬಿ ನಿದ್ದೆ ಮಾಡಲಿಕ್ಕೆ ನಮಗೆ ಅದೃಷ್ಟ ಎಲ್ಲಿದೆ ಗಂಗಾ?
ಅಂದ್ರೆ ಏನ್ರಿ?
ಅಂದರೆ ನಾವು ತಮ್ಮನಿಗಾಗಿ ಲಕ್ಷಾಂತರ ರೂಪಾಯಿಗಳನ್ನು ಸಾಲ ಮಾಡಿಕೊಂಡೆವು. ಆದರೆ ಅವನು ಇದ್ದಕ್ಕಿದ್ದಂತೆ ಶಿವನು ಪಾದ ಸೇರಿದ. ಅವನು ಸತ್ತಿದ್ದು ಆಕ್ಸಿಡೆಂಟವೋ ಅಥವಾ ಹಣಕ್ಕಾಗಿ ಯಾರಾದರೂ ಸಾಯಿಸಿದ್ರು ಎಂದಿಗೂ ನಿಗಡವಾಗಿದೆ. ಆದರೆ ಸಾಲದ ಹೊರೆ ಮಾತ್ರ ದಿನದಿಂದ ದಿನಕ್ಕೆ ಜಾ ಇರ್ತಾನೇ ಇದೆ. ಆ ಸಾಲ ತೀರುವವರೆಗೂ ನಮಗೆ ನೆಮ್ಮದಿ ಇಲ್ಲ ಗಂಗಾ.
ಹೌದು ರೀ, ಈ ನಿಮ್ಮ ಮಾತು ಸತ್ಯವಾಗಿದೆ ಸ್ವಾಮಿ. ಸತ್ತು ಹೋದ ಮೈದನ ಬಗ್ಗೆ ಮತ್ತಷ್ಟು ಚಿಂತೆ ಮಾಡಿ ಯಾಕ್ರಿ ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡ್ಕೊಂತ ಇದ್ದೀರಾ ರೀ? ನಿಮ್ಗೆ ಇನ್ನೊಬ್ಬ ತಮ್ಮ ಇದ್ದಾನೆ, ಹೆಗಲಿಗೆ ಹೆಗಲು ಕೊಡೋ ತಮ್ಮ ಇದ್ದಾನೆ ರೀ. ಈ ಸಲ ಈ ಭೂಮಿ ತಾಯಿ ಚೆನ್ನಾಗಿ ಬೆಳೆದು ನಮ್ಗೆ ಫಲವು ಕೊಟ್ಟಿದ್ದಾಳೆ. ಈ ಫಲದಿಂದ ಈ ಸತ ಸ್ವಲ್ಪ ಆದ್ರೂ ಸಾಲ ತೀರ್ಸೋಣ ರೀ.
ಎಷ್ಟು ಫಸಲು ಬಂದರೂ ಏನು ಮಾಡುದು ಗಂಗಾ? ಬೆಳೆದಿದ್ದೆಲ್ಲ ರೈತರಿಗೆ ಸಿಗುತ್ತೆ ಎನ್ನುವ ಮಾತು ಎಲ್ಲಿ? ನಾವು ಬೆಳೆದ ಬೆಲೆಗೆ ಒಂದು ನಿಗದಿಯನ್ನು ಬೆಲೆಯನ್ನು ನಿಗದಿಪಡಿಸುತ್ತಾನೆ. ಆದರೆ ರೈತ ಅದರಿಂದ ತೆಗೆದುಕೊಂಡು ಬರುವಾಗ ಮತ್ತೊಂದು ಬೆಲೆಗೆ ನಿಗದಿಯಾಗಿರುತ್ತದೆ. ಅಂದಾಗ ನಾವು ಬೆಳೆದ ಬೆಲೆಗೆ ಬೆಲೆ ಸಿಗುತ್ತೆ ಎನ್ನುವ ನಂಬಿಕೆ ನನಗೆ ಇಲ್ಲದಂತಾಗಿದೆ ಗಂಗಾ.
ಹೌದು ಅತ್ತಿಗೆಮ್ಮ, ಅಣ್ಣನ ಮಾತು ನೂರಕ್ಕೆ ನೂರು ಸತ್ಯ. ನಿನ್ನೆ ಮೊನ್ನೆವರೆಗೂ ಐದು ಸಾವಿರ ಆರು ಸಾವಿರ ಇದ್ದ ಜೋಳದ ಬೆಲೆ ಇಂದು ಮಾರ್ಕೆಟ್ಗೆ ಮೀರಿ ಬರ್ತಿದೆಯಂತ ದಿಢೀರಂತ ಕುಸಿದು ಸಾವಿರಕ್ಕೆ ಬಂದಿದೆ ಅತ್ತಿಗೆಮ್ಮ.
ಹೌದು ಮೈದನ, ಇಂಥ ಅನ್ಯಾಯವನ್ನು ಕೇಳೋರು ಯಾರು ಇಲ್ವೇನಪ್ಪ?
ಕೇಳಿದರೆ ಅವರು ಹೇಳುವ ಉತ್ತರ ನಮ್ಮಲ್ಲಿ ಸ್ಟಾಕ್ ಇದೆ ಅಂತ ಕೊಂಡುಕೊಳ್ಳುವುದನ್ನೇ ಕೈ ಬಿಡ್ತಾರೆ. ರೇಟ್ ಬರುವವರಿಗೆ ನಾವು ಇಟ್ಟುಕೊಳ್ಳೋಣ ಅಂದ್ರೆ ಬಡ್ಡಿ ಕೊಟ್ಟವರಿಗೆ, ಸಾಲ ಕೊಟ್ಟವರಿಗೆ ಬಡ್ಡಿ ಕಟ್ಟಬೇಕಾಗುತ್ತದೆ. ನಮ್ಮ ರೈತರ ಬದುಕೇ ಹೀಗಿರುವಾಗ ಸಾಲಕ್ಕೆ ಹಿಂಜಿ ಹೆಂಗ್
ಏನು ಮಾಡುದು ಶ್ರೀರಾಮ? ರೈತ ಹುಟ್ಟುವಾಗ ಒಂದು ಮಾತನ್ನು ಬೆನ್ನಿಗೆ ಕಟ್ಟಿಕೊಂಡು ಬಂದಿರ್ತಾನೆ. ರೈತ, ನೀನು ವ್ಯವಸಾಯ ಮಾಡುತ್ತಲೇ ಮಾಡುತ್ತಲೇ ಸತ್ತು ಹೋಗುವಂತ. ನಮ್ಮಂತ ರೈತರ ಬೆವರ ಹೆಣ್ಣಿನ ಫಲವಾಗಿ ಭವ್ಯ ಮಹಲಿನಲ್ಲಿ ಬದುಕುವ ಅದೃಷ್ಟ ಬೇರೆಯವರು ಪಡೆದುಕೊಂಡು ಬಂದಿರುವಾಗ ಇದು ನಮ್ಮ ಹಣೆ ಬರಹ ಅಂತ ಸುಮ್ಮನೆ ಇರಬೇಕಪ್ಪ.
ಇಲ್ಲನಾ, ಇಂಥ ರೈತರ ಗುಲ ಧನಿಕರ ಗುಲಾಮಗಿರಿ ಒಳಗೆ ನಮ್ಮ ರೈತ ರೈತರ ಕ- ರೈತ ಕ್ರಾಂತಿ ಸೃಷ್ಟಿಸಬೇಕನ್ನ, ಇಲ್ಲದಿದ್ರೆ ನಮಗೆ ಇಲ್ಲಿ ನೆಲೆಯುವುದಕ್ಕೆ ಬಿಡುವುದಿಲ್ಲ.
ಹಾಗೆ ಆಗಲಿ ಸಹೋದರ. ಗಂಗಾ, ಗಂಗಾ, ಯಾಕೆ ನಿನ್ನೆ ರಾತ್ರಿಯಿಂದ ನೋಡ್ತಾ ಇದ್ದೀನಿ, ಹಗಲೆಲ್ಲ ಬರೀ ವಾಂತಿನೇ ಮಾಡ್ಕೋತಾ ಇದೆಯಲ್ಲ, ಯಾಕೆ ಏನಾಯ್ತು? ಶ್ರೀರಾಮನನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗಿ ಬರ್ಬೋದಿತ್ತಲ್ಲ.
ರೀ ರೀ ಇದು ಆಸ್ಪತ್ರೆಗೆ ಹೋಗುವ ವಾಂತಿ ಅಲ್ಲ ರೀ.
ಮತ್ತೆ ಯಾವುದು
ರೀ? ಅದು ಅದು
ಹೇ ಕಳ್ಳಿ, ನಮ್ಮ ಮನೆಗೆ ಹೊಸ ಅತಿಥಿ ಬರುತ್ತಿದ್ದಾನೆ ಅನ್ನೋ ವಿಷಯ ಇಷ್ಟು ತಡವಾಗಿ ಹೇಳುವುದೇ? ಗಂಗಾ, ಹುಣ್ಣಿಮೆ ಚಂದ್ರನಂತೆ ಹೊಳೆಯುತ್ತಿರುವ ಆ ಪುಟ್ಟ ಕಂದನನ್ನು ನೋಡುವಂತ ಭಾಗ್ಯ ಇದೇ ಸಮಯದಲ್ಲಿ ಒಂದು ಗೀತೆಯನ್ನು ಹಾಡಬಾರ್ದೆ ನನ್ನ ಚಿನ್ನ?
ಆಗ್ಲಿ ರೀ, ನಿಮ್ಮ ಆಸೆಯಂತೆ ಆಗ್ಲಿ.
ಸಂಗತಿ ಸಂಗತಿ ಹೋ ಸಂಗತಿ, ಗಲ್ಲಂತಿ ಗಮ್ಮಂತಿ ಹೋ ಸೇವಂತಿ. ಸಂಗತಿ ಸಂಗತಿ ಹೋ ಸಂಗತಿ, ಗಲ್ಲಂತಿ ಗಮ್ಮಂತಿ ಹೋ ಸೇವಂತಿ. ಸಹನಾಮಣಿ ನನ್ನ ಸಹಚಾರಿಣಿ, ನನ್ನ ಎದೆಯಾಳು ದೊರೆಸಾನಿ ಸಹಧರ್ಮಿಣಿ. ನರಗಳ ಒಳಗೆ ಸ್ವರಗಳ ಕೊಡುಗೆ, ಪ್ರತಿಪದದೊಳಗೆ ನೀಡಲು ಭಮಮಣಿ. ಸಂಗತಿ ಸಂಗತಿ ಹೋ ಸಂಗತಿ, ಗಲ್ಲಂತಿ ಗಮ್ಮಂತಿ ಹೋ ಸೇವಂತಿ.
ದಾಹ ಇರುವಾಗ ಒಲೆಯೊಂದೇ ಎಂಬನಿ, ಹೀಗೆ ನಿನಗಾಗಿ ಪ್ರತಿ ನಿಶ್ವಾಸ ಪುಷ್ಪಾಂಜಲಿ.
ಸಾಗಿರುವ ನೀನು ಅಣಿಯದ ನಾನು ನಿನ್ನ ಸರಿ ಬೇಡುವೆ.
ಈ ಅಂತರಾಳ ಕಡಲಂತರಾಳ ನಾನದರಲ್ಲಿ ನೀವೇ. ಪ್ರತಿಪದದೊಳಗು ಪ್ರತಿಫಲಿಸುವೆವು, ಪ್ರತಿಧ್ವನಿ ಒಳಗು ದಂಪತಿ ಸಂಧಾನವು. ಸಂಗಾತಿ ಸಂಗಾತಿ ಹೋ ಸಂಗಾತಿ, ಗಲ್ಲಂತಿ ಗಮ್ಮಂತಿ ಹೋ ಸೇವಂತಿ. ನೀನೇ ಉಸಿರಾಟ ನೀನಿರದೆ ಏನಿದೆ, ಪ್ರೀತಿ ರಸದೂಟ ಒಲವಿರದೆ ಜಗವೆಲ್ಲಿದೆ.
ಅನ್ನೋದು ಪ್ರತಿನಿತ್ಯ ಕಂಪನ, ಯೋಗ ಅನುರಾಗ ನೀಡುವುದು ಸುಚೇತನ.
ನೀ ನಡೆಯಲೆಂದು ಮಳೆ ಬೆಲ್ಲು ತಂದು ಹಾದಿಯಲ್ಲಿ ನಾ ಹಾಸುವೆ.
ರಾಗಗಳು ತಂದು ಇನಿಯಾಗಿ ಎಂದು ಕಿವಿಯೋಲೆಯ ಮಾಡುವೆ.
ಶುಭ ಶುಭ ಶಕನ ಮನಗಳ ಮಿಲನ ನಡೆಸದ ಕವನ ಸಂಗತಿ ಸಿಂಹಾಸನ. ಸಂಗಾತಿ ಸಂಗಾತಿ ಹೋ ಸಂಗಾತಿ, ಕಲ್ಲಂತಿ ಕಮ್ಮಂತಿ ಹೋ ಸೇವಂತಿ. ಸಹನಾ ನನ್ನ ಸಹಚಾರಿಣಿ, ನನ್ನ ಎದೆಯಾಳು ದೊರೆಸಾನಿ ಸಹಧರ್ಮಿಣಿ. ನರಗಳ ಬಳಗೆ ಸ್ವರಗಳ ಕೊಡುಗೆ ಪ್ರತಿಸದೊಳಗೆ ನೀಡಲು ಬಮಮಣಿ.
ಗಂಗಾ, ನಾನು ಮಾರ್ಕೆಟ್ಗೆ ಹೋಗಿ ಬರುತ್ತೇನೆ.
ರೀ ಆಯ್ತು ರೀ, ಕ್ಷೇಮವಾಗಿ ಲಾಭವಾಗಿ ಬಂದ್ಬಿಡ್ರಿ ರೀ. ಅಲ್ಲಿ ವ್ಯಾಪಾರ ಮಾಡುವಲ್ಲಿ ಸ್ವಲ್ಪ ಹುಷಾರು ರೀ.